ನಮಸ್ತೆ ಎಲ್ಲರಿಗೂ. ಕಳಸ ವಿಸರ್ಜನೆ ಮಾಡೋದು ಯಾವಾಗ, ಕಳಸ ಕದಲಿಸೋದು ಯಾವಾಗ ಅಂತ ಹೇಳಿ ತುಂಬ ಜನ ಕೇಳ್ತಾ ಇದ್ದೀರಾ. ವಿಡಿಯೋ ಮಾಡೋದು ಲೇಟ್ ಆಯಿತು. ಈ ಸತಿ ಶನಿವಾರ ಹುಣ್ಣಿಮೆ ಬಂದಿರೋದ್ರಿಂದ ಕಳಸನ ಕದಲಿಸ್ಬಾರ್ದು, ಹಾಗೆ ತೆಗಿಬಾರ್ದು. ಹಾಗೆ ಶನಿವಾರ ಬಂದಿರೋದ್ರಿಂದ ಯಾರೂ 2 ದಿವಸಕ್ಕೆ ತೆಗಿಯಲ್ಲ, ಕೆಲವೊಬ್ರು ಒಂದು ದಿವಸಕ್ಕೆ ತೆಗ್ದಿದ್ದಾರೆ. ಆ ಥರ ದಯವಿಟ್ಟು ಮಾಡಬೇಡಿ. ಶುಕ್ರವಾರ 3 ಸತಿ ಪೂಜೆ ಮಾಡಿ, ಹಾಗೆ ಶನಿವಾರ 3 ಸತಿ ಪೂಜೆ ಮಾಡಿ, ಭಾನುವಾರ ಬೆಳಗಿನ ಜಾವ 5 ಗಂಟೆಗೆ ಇಲ್ಲ ಅಂತಂದರೆ ಸಂಜೆ 5 ಗಂಟೆಗೆ ಕಳಸನ ಕದಲಿಸಿ. ಒಂದು ಸತಿ 3 ಸತಿ ಬಲಗಡೆ ನೀವು ಕದಲಿಸ್ಬೇಕಾಗತ್ತೆ, ಇನ್ನೊಂದು ಸತಿ ಎಡಗಡೆ ಕದಲಿಸ್ಬೇಕಾಗತ್ತೆ. ಅದಾದಮೇಲೆ ದುಡ್ಡನ್ನ ನೀವು ಯಾವುದೇ ಕಾರಣಕ್ಕೂ ದೇವ್ರ ಐಟಮ್ಗೆ ಮಾತ್ರ ಯೂಸ್ ಮಾಡಿ. ಇಲ್ಲ ನಮಗೆ ಕಷ್ಟ ಇದೆ ಅಂತ ಅಂದರೆ ದೇವ್ರ ಹತ್ರ ಕೈ ಮುಗಿದ್ಬಿಟ್ಟು ನೀವು ಆ ದುಡ್ಡನ್ನು ಯೂಸ್ ಮಾಡಿ. ಹಾಗೆ ಒಡವೆಗಳ್ನ, ಸೀರೆನ ನೀವೇ ಹಾಕ್ಕೋಬೋದು. ಹಾಗೆ ಕಳಸದಲ್ಲಿರೋ ನೀರನ್ನು ನೀವು ಕುಡಿಬೋದು, ಹಾಗೆ ಅಡುಗೆಗೂ ಕೂಡ ಯೂಸ್ ಮಾಡೋದು. ಇಲ್ಲ ಅಂತಂದರೆ ತುಳಸಿ ಗಿಡ ಬುಡಕ್ಕೂ ಕೂಡ ಹಾಕ್ಕೋಬೋದು. ಹೂವನ್ನು ಅಷ್ಟೇ ನೀವು ಏನಾದರೂ ಮಾಡೋಕ್ಕೆ ಯೂಸ್ ಮಾಡ್ಕೊಳ್ಳಿ, ಸಾಂಬ್ರಾಣಿ ಅಥವಾ ಇಲ್ಲ ಅಂತಂದರೆ ಅದನ್ನು ಒಂದು ನದಿಗೆ ಅಥವಾ ಹರಿಯೋ ನೀರು ಜಾಗಕ್ಕೆ ಹಾಕಬೇಕಾಗತ್ತೆ. ಇದಿಷ್ಟು ಇವತ್ತಿನ ಮಾಹಿತಿ ಆಗಿರುತ್ತೆ. ನಿಮ್ಗೆ ಇದ್ರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ಅಥವಾ ನಾನೇನಾದರೂ ತಪ್ಪು ಹೇಳಿದರೆ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ. ದಯವಿಟ್ಟು ಒಂದು ದಿವಸಕ್ಕೆ ಯಾರೂ ಕಳಸನ ಕದಲಿಸ್ಬೇಡಿ, 3 ದಿವಸಕ್ಕೆ ಕದಲಿಸಿ, ಯಾಕಂದರೆ ಹುಣ್ಣಿಮೆ ಬಂದಿದೆ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಷನ್ ಆಗಿದೆ ಅಂತ ಅಂದ್ಕೊತೀನಿ. ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್.